ಸರಿಸಿ ಬಂದಾನಿಲ್ಲ, ಸರಿಸಿ ಬಂದಾನ. ಆ ದೇವ್ರದಿಂದ ಪೀಡ ನಿಮ್ಗೇನು ಇಲ್ಲ. ನಿಮ್ಮ ಮನಿ ಒಳಗ ಇಸ್ಲಾಂ ಧರ್ಮದೊಳಗ ಹುಟ್ಟಿ ಕುಡಿದು, ಡ್ರಿಂಕ್ಸ್ ಮಾಡುದು, ಇಸ್ಪೆಟ್ ಆಡುದು ನಿಮ್ಮ ಮನಿ ಒಳಗ ನಡೆದತಿ. ಅದನ್ನ ನೀವೇನು ಮೂರು ಮಂದಿ ಮುತ್ತಿನ ಹಳ್ಳಿನಂತಾರ ನನ್ನ ಬೂದಿ ನಂಬಿ ನೀವು ನಡ್ಕೊಂಡ್ರ ನಿಮ್ಮನ್ನ ಪ್ರತಿಪಾವನ ಆಗುವಂಗ ನಾ ಮಾಡ್ತೇನೆ. ಮಕಂದರ
ಹೇಳ್ರಿ.
ಒಬ್ಬವ
ಹ್ಞೂ
ಇವ ಗಾಡಿ ಓಡ್ಸವ,
ಹ್ಞೂ
ಏಟು ದುಡು ದುಡಿದುದ್ದೆಲ್ಲ ಏಟ ದುಡಿದ್ರು ಕೂಡ ಯಾರೋ ಎತ್ತಾವ
ಹ್ಞೂ
ಮನಿಗೆ
ಹ್ಞೂ
ಹತ್ತು ರೂಪಾಯಿ ಕೊಟ್ಟ ನಾನು ಕೇಳ,
ಇನ್ಮೇಲೆ ಕೊಡೋಣ ಮಾರ್ರಿ ಪಾಪ ಏನು
ನನಗೆ ಉತ್ತರ ಕೊಡ್ರಿ. ನಡ್ಕೊಂತ ಹೋಗುದು ಬಿಡುದು ನಡ್ಕೊಂತೀವಿ ಅನ್ನೋದು ಒಂದ್ ಹೇಳ್ಬೇಕು, ನಡ್ಕೋದಿಲ್ಲ ಅನ್ನೋದು ಒಂದ್ ಹೇಳ್ಬೇಕು.
ಹೇಳ್ರಿ.
ನಿನಗ ನಿನ್ನ ನೌಕರಿ ಆಗಬೇಕಾದ್ರ ಐದು ಅಮಾಸಿ ಇಲ್ಲಿ ನೀವು ಹತ್ತಬೇಕು.
ಒಬ್ರು ಹಚ್ಚಿರಿ.
ತಪ್ಪದ ಒಬ್ರು ಯಾರ ಹತ್ರಿ ಇಷ್ಟರು ಬರ್ರಿ ಅಂತ ಹೇಳಕತ್ತಿಲ್ಲ ನಾನು. ಆದ್ರ ಮೊದಲು ಮೇನು ನೀನು ನೀನು ಹತ್ತಬೇಕಿಲ್ಲ ಐದು ಅಮಾಸಿ ಅಂದ್ರ ನಿನಗ ಕುಡಿದು ಅದ್ದ ಮೊನ್ನೆ ನಿಮ್ಮ ಮನೆಗೆ ಬಂದಾಗ ವಿಷಯದನ್ನ ನಾನು ಬೂದಿ ತೆಗೆದಿದ್ದನ್ನು ಮುಟ್ಟಪ್ಪ ಅಂದ್ರು ಕೂಡ ನೀವು ಮುಟ್ಲಿಲ್ಲ. ಏ ಅಮಾಸಿ ಬರ್ತೀನಿ ನಾಡ್ರಿ, ಅಮಾಸಿ ಬರ್ತೀನಿ ನಾಡ್ರಿ ಅಂತ ಹೇಳಿದಿಲ್ಲ. ಅದ್ರ ಈಗ ಬಂದಿಯಪ್ಪ, ಮತ್ತೆ ಈಗ ಹೆಂಗ್ ಮಾಡ್ತೀವಿ? ಬಿಡ್ತೀಯ? ಬಿಡ್ತೀನಿ ಅನ್ನುವಂಗ ಇಲ್ಲಿ ಬಂದ ನನಗೆ ಹನಿ ಹಚ್ಚ ಸೋಸಿ ವಿಚಾರ ಮಾಡಿ
ಅಲ್ಲಲ್ಲಿ ತಳಕ್
ಆ ದೈವಕ್ಕ ಕೇಳ್ಬೇಕು.
ಅನ್ನ ಬಿಡ್ತೀನಿ ಅಂತ.
ಬಿಡ್ತಾರೆ.
ಹಾಂ.
ಹೊಳ್ಳಿ ಮುಟ್ಟಬಾರ್ದ್ರಿ. ಮುಟ್ಟಿದ್ರೆ ಮಾತ್ರ ಅಪಾಯ ನೋಡು. ಅವ್ನು ಮುಟ್ಟಿದ್ರೆ ಅವ್ರು ಡೇಂಜರ್ ಮಾತ್ರ.
ಅಪ್ಪ ಎಲ್ಪ ಅವ ಹೆಂಗಾದ್ರೂ ಗಾಡಿ ಹೋಗ್ತಿರ್ತಾನೆ, ಯಾವ್ದಾರ ಒಂದು ಸರ್ಕಲ್ ಗಟ್ರಕ್ಕೆ ಹೋಗಿ ಕೆಡುತ್ತೆ.
ಹ್ಞೂ ಹ್ಞೂ
ಬರೆದಿಟ್ಕೋ,
ಬಿಡ್ತಾರೆ ಬಿಡ್ತಾರೆ ಬಿಡ್ರಿ.
ಇದನ್ನು ಬರೆದಿಟ್ಕೋ, ನೀನ್ ನೋಡಪ್ಪ. ಅದು ಆದದ್ದಾಗಿ ಹೋತು, ಮಾಡಿದ್ದು ಮಾಡಿ ಹೋತು, ಅದನ್ನು ಹೊಳ್ಳಿ ನೋಡ್ಬಾರ್ದು. ಯಾವ್ದಾರ ಒಂದ್ ನಿನ್ನ ಕಾಲಿ ಮ್ಯಾಗ ನಿಂದಿರ್ಬೇಕಾತು, ಅವನ್ನೆಲ್ಲ ತ್ಯಾಗ ಮಾಡು. ಅಂದ್ರ ನೌಕರಿ ಎಲ್ಲ ಆಗೈತಿ, ಇನ್ನೇನ್ ಬಾಳ ಇಲ್ರಿ ಅಂದ್ರೂ ಕೂಡ ಅದನ್ನ ನೌಕರಿ ಹಾಕಿ ಕೊಡುದಿಲ್ಲ ನಾನು. ನನ್ನ ಲೈನ್ದಾಗ ನೀನ್ ನಡಿಲಿಕ್ಕಂದ್ರ
ಹಂಗೆ ಮಾಡಬೇಡ್ರಿ, ಬರ್ತಾರೆ ರೀ, ಮಾಡಿರಿ ಒಟ್ಟು ಕೆಲಸ ಮಾಡಿರಿ.
ಇವತ್ತೇ ಅದು ಏನೇನ್ ಮಾಡಿ ಕೊಡ್ತಾನೆ, ಹೆಂಗ ಹೇಳ್ತಾನ, ಅದನ್ನ ಮಾಡ್ಕೋರಿ. ಈ ಅಮಾಸಿಲ್ ತಪ್ಪದ ಹತ್ರಿ, ದುಡ್ಕೋರಿ, ಮಾಡ್ಕೋರಿ, ಪಡ್ಕೋರಿ. ಕೊಡ್ರಿ ಅವ್ರು ಪ್ರಸಾದ್ ಚೀಟ್. ಈಗ ಏಟು ಜಡ್ ಹೇಳ್ಬಿಟ್ಟಿನಿ, ಅದನ್ನ ಮಾಡ್ಕೋರಿ. ಯಾರಿಗೇನು ಜಡ್ ಇರುದಿಲ್ಲ. ಮನಿ ತಾಪಂದಿರ್ಬೇಕು, ತಾರತ್ತಿರ್ಬೇಕು, ನೀವು ಬರ್ತಿರ್ಬೇಕು. ಅಂದ್ರೆ ಎಲ್ಲಾ ತರದಿಂದ ನಾನು ನಿಮ್ಮ ಮನೆತನ ಕಾಪಾಡ್ತೀನಿ,
ಹಾಂ,
ಎಲ್ಲ ನಿಮ್ಮ ಕೆಲಸನೂ ಮಾಡಿಕೊಡ್ತೀನಿ. ಸ್ವಲ್ಪ ಕೊಡು.
ಕೊಟ್ಟೇನಿ. ಓಕೆ.
ಏ ಈ ಲಕ್ಮಾಪುರದ ಹುಡುಗ ಸಣ್ಣಪ್ಪನ ಒಬ್ಬನ ಹೊಸದಾಗಿ ಕರ್ಕೊಂಬಂದ,
ಹ್ಞೂ
ಬಡಿತನ ಮಾಡ್ತಾನಂತಪ್ಪ.
ಹ್ಞೂ
ಟೇಲರ್
ಹ್ಞೂ
ಟೇಲರ್ ಕೆಲಸ ಮಾಡ್ತಾನ. ಮತ್ತು ಅವಾಗೇನು ರೊಕ್ಕಕ್ಕ ರೂಪಾಯಕ್ಕ ಏನು ಬರ್ತಾನಿಲ್ಪ.
ಹ್ಞೂ
ಹೆಬ್ಬಳ್ಳಿ ಅಜ್ಜನ ದರ್ಶನಕ್ಕೆ ಬಂದಾನ ಅವಾಗ.
ಹೌದ್ರಿ.
ಇವ ದಾರ ಕೊಟ್ಟು ಮುಂದೆ ಏನು ಹೇಳಿದ ಅಜ್ಜ? ಮತ್ತೆ ಈಗ ನಾ ಏನು ಹೇಳಿದೆ?
ನೋಡ್ಪ, ನಿನಗ ಕೆಲಸನೂ ಬಂದಾಗ್ಯಾವ, ಮನಿ ಒಳಗೂ ಏನು ಗಂದಿಲ್ಲ, ನಿನ್ನ ಹತ್ರ ಏನೂ ಗಂದಿಲ್ಲ, ಹಾಗ ಸಾಲಂತೂ ಹೊಂಟತಿ. ಮತ್ತು ಅದು ಎಲ್ಲ ಕಲ್ಯಾಣ ಆಗ್ಬೇಕು, ಆಶೀರ್ವಾದ ಆಗ್ಬೇಕು ಅಂದ್ರೆ ಐದು ಅಮಾವಾಸ್ಯೆಯಲ್ಲಿ ನನ್ನ ದರ್ಗಾ ಹತ್ಬೇಕು. ಅದನ್ನ ಇವತ್ತಿನಿಂದ ಎಲ್ಲ ತ್ಯಾಗ ಮಾಡು.
ಆಯ್ತು
ಆ ಥರ ಮಾಡಿದ್ರೆ ಪ್ರಸಾದ ತೊಗೊಂಡು ಹೋಗು.
ಆಯ್ತು.
ಯಾಕಂದ್ರೆ ಈ ಮಕ್ಕಳ ಒಬ್ರು ಇಪ್ಪತ್ತು ವರ್ಷ ಆತು ಮಕ್ಕಳ ಫಲ ಇಲ್ಲ, ಒಬ್ಬರಿಗೆ ಐದಾರು ವರ್ಷ ಆತು ಮಕ್ಕಳ ಫಲ ಬರ್ಬೇಕು ಅಂದ್ರ
ಯಾರು ಬರ್ರಿ ಅವ್ರು ಅಜ್ಜ ಆ ಕಡೆ ಬರ್ರಿ. ಮುಖಂಡ ಹೇಳ.
ಏನು ಮಾಡೋದು?
ಹ್ಞೂ
ಈ ಊರ್ ಸೊಸಿ
ಹ್ಞೂ
ಫಲ ಆಗಿಲ್ಲ.
ಹ್ಞೂ
ಆಗಿಲ್ಲ ಏನಾಯ್ತು ಹೇಳ್ಯಾನ,
ಹ್ಞೂ
ಹೇಳ್ಯಾನಿಲ್ಲಮ್ಮ.
ಹೇಳ್ಯಾರ ಎಲ್ಲ.
ಆ ಥರ ಮಾಡಿ ಒಂಬತ್ತು ಅಮಾವಾಸ್ಯೆ ಇಲ್ಲಿ ನಾನು ದರ್ಗಾ ತಪ್ಪದ ಹತ್ಬೇಕು.
ಒಂಬತ್ತು ಅಮಾಸೆ ರೀ. ಈ ಅಮಾಸೆ ಹಿಡ್ಕೊಂಡ ಹಾಂ ರೀ.
ಈಗ ಆಶೀರ್ವಾದ ಕಾಯನು ಮಾಡ್ಸ್ಯಾರಪ್ಪ ಅವ್ರು.
ಹ್ಞೂ
ಊದು ಕಟ್ಕೋರಿ,
ಹ್ಞೂ
ನಾನು ಬೂದಿ ನಂಬಿ ನಾ ಹೇಳಿದ ಪ್ರಕಾರ ನೀವು ಹತ್ತಿದ್ರ
ತಗೋರಿ, ಹೇಳ್ ತಗೋರಿ. ಏನು ಮಾಡ್ಬೇಕು? ತಿಂದು ತಿಂದು
ಅದನ್ನು ತಿಂದು ಬಿಡೋಣ.
ಇಲ್ಲೇ ತಿಂದು ಬಿಡೋದ. ಹೋಗ ಹೂವು ನಡೀತೈತೆ. ಒಟ್ಟು ಏನು ಒಗಿಬೇಡ,
ನಾನು ಬೂದಿ ನಂಬಿ ಮಾಡ್ಕೋರಿ,
ಏನಿಲ್ಲ ಅಂದ್ರೆ ಹಂಗಿದ್ರೆ ಹೇಳ್ತಾರ ಅವ್ರು.
ಕಾಯಿ ಹೋದ್ರು ಕಟ್ಕೋರಿ, ನಾನು ಬೂದಿ ನಂಬಿ ನಡ್ಕೋರಿ. ಈ ನೌಲು ಒಂದು ಕಡೆ ಅದಾವ, ಯಾವ ಊರವಪ್ಪ ಅವು?
ಹ್ಞೂ ಕೊಡ್ರಿ, ಇಲ್ಲೇ ತಿಂದು ಬಿಡ್ದದ.
ಯಾಕಂದ್ರ ಮದ್ವಿ ಹೆಂಡತಿ
ಇಲ್ಲೇ ತಿಂದು. ಹಾಂ ಹೇಳ್ರಿ. ಹ್ಞೂ
ಡ್ರೈವರ್ಸ್ ಆಗ್ಬೇಕು.
ಯಾರು ಸರ್?
ತಗೋಲ್ಲ ಹೋಗ್ರಿ. ಬರ್ರಿ ಬರ್ರಿ.
ಅಜ್ಜ ಏನು ಕೊಡ್ತಾನ ಆ ಪ್ರಕಾರ ಮಾಡಪ್ಪ. ಇದನ್ನ ಹೊರಗೆ ಹಾಕ, ರವೆರ್ಸ್ ಆಗುವಂಗ ಆಶೀರ್ವಾದ ಮಾಡಿ. ಇದು ಅಮಾಸಿ ಹತ್ತ ಉಳಿದುದು ನಿನ್ನ ವ್ಯವಹಾರಗಳು ಏನದಾವು ಎಲ್ಲ ಸರಿಯಾಗುವಂಗೆ ಮಾಡ್ತೀನಿ. ಬೂದಿ ನಂಬ್ಕೊಂಡು.